ನೋಡಿ, ಇದೊಂದು ಭಯಂಕರ ಭೀಭತ್ಸ ಭೀಕರವಾದಂಥ ಸ್ಟೋರಿ.
ಹ್ಮ್
ಮಗನ ಲವ್ ಮ್ಯಾರೇಜ್, ಮಗ ಲವ್ ಮಾಡಿದ್ದಕ್ಕೆ ಹುಡುಗಿನ ಕರ್ಕೊಂಡು ಹೋಗಿದ್ದಕ್ಕೆ ಹುಡುಗಿ ಮನೆಯವರು ತಾಯಿಯ ಹುಡುಗಿ ಮನೆಯವರಿದಾರಲ್ಲ ಅವರು ಹುಡುಗನ ತಾಯಿಗೆ ಬೆಂಕಿ ಇಟ್ಟರು ಕೊಂದ್ಬಿಟ್ಟವ್ರೆ.
ಹ್ಮ್ ಹ್ಮ್
ಎಂತೆಂಥ ಜನ ಇದಾರ್ರಿ. ಡೈಲಿ ನ್ಯೂಸ್ಗಳಲ್ಲಿ, ಸಿನಿಮಾಗಳಲ್ಲಿ, ನ್ಯೂಸ್ಗಳಲ್ಲಿ ಡೈರೆಕ್ಟಾಗಿ ಬಡ್ಕೋತಾ ಇರ್ತೀವಿ, ಸಿನಿಮಾಗಳಲ್ಲಿ ಸಂದೇಶ ಕೊಡ್ತಾ ಇರ್ತೀವಿ, ಅಲ್ಲಿ ಇಲ್ಲಿ ಅವರು ಇವರು ಬಂದು ಒಳ್ಳೊಳ್ಳೆ ಭಾಷಣಗಳನ್ನ ಮಾಡ್ತಿರ್ತಾರೆ, ಎಲ್ಲ ಕೇಳ್ತಾ ಇರ್ತೀರಿ. ಆದರೂ ನೀವು ಈ ಥರ ಕ್ರೈಮ್ ಮಾಡೋ ಮನಸ್ಥಿತಿನ ಇನ್ನೂ ನೀವು ಯೋಚನೆ ಮಾಡ್ತಿಲ್ಲ. ಅಂದರೆ ನಿಮ್ಮ ಮನದೊಳಗೆ ನಾನು ಬೆಂಕಿ ಹಾಕಿ ಸುಡಬೇಕು ಅನ್ನೋ ಯೋಚನೆ ಬರ್ತಾ ಇದೆ ಅಂತಂದರೆ ನೀವಿನ್ ಎಂಥ ಕಿತ್ತು ನಿಂತಿರೋ ಮೈಂಡ್ಸೆಟ್ಟು ನಿಮ್ದೆಲ್ಲ.
ಹ್ಮ್
ಎಸ್, ಮಗನ ಲವ್ ಮ್ಯಾರೇಜ್, ತಾಯಿಗೆ ಇಟ್ಟರು ಬೆಂಕಿ, ಕುಟುಂಬಸ್ಥರ ವಿರೋಧದ ನಡುವೆ ಪ್ರೇಮ ವಿವಾಹ.
ಮಗನ ಲವ್ ಮ್ಯಾರೇಜ್, ತಾಯಿಗೆ ಇಟ್ರು ಬೆಂಕಿ, ಕುಟುಂಬಸ್ಥರ ವಿರೋಧದ ನಡುವೆ ಪ್ರೇಮ ವಿವಾಹ. ಯುವತಿ ಕಡೆಯವರು ಮಾಡಿದ್ದು ಘನಘೋರ ಘಟನೆ. ಯುವಕನ ಮನೆಗೆ ನುಗ್ಗಿದ ಯುವತಿ ಸಂಬಂಧಿಕರು ಯುವಕನ ತಾಯಿಗೆ ಪೆಟ್ರೋಲ್ ಸುರಿದು ಬೆಂಕಿ ಇಟ್ರು. ಚಿಕ್ಕಬಳ್ಳಾಪುರ ಜಿಲ್ಲೆ ಸಂಗಟಪಲ್ಲಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಮಗನ ಲವ್ ಮ್ಯಾರೇಜ್, ತಾಯಿಗೆ ಬೆಂಕಿ ಇಟ್ಟು ಸುಟ್ಟಿರುವಂತದ್ದು. ಯುವಕನ ಮನೆಗೆ ನುಗ್ಗಿದ ಯುವತಿ ಸಂಬಂಧಿಕರು, ಅಂದ್ರೆ ಆ ಹುಡುಗಿ ಕರ್ಕೊಂಡು ಹೋಗಿದ್ರು ಅಂತ ಹೇಳಿ ಮನೆಗೆ ನುಗ್ಗಿ ಇಷ್ಟೆಲ್ಲ ದಾಂಧಲೆ ಮಾಡಿದ್ದಾರಂತೆ. ಅದು ಕೂಡ ಬೆಂಕಿನೇ ಇಟ್ಟು ಬಿಟ್ಟಿದ್ದಾರೆ. ಏನ್ ಹೇಳೋದು ಇಂಥದಕ್ಕೆಲ್ಲ.
ಅಲ್ಲ ನೋಡಿ, ಇದು ಹೆಂಗೆ ಅಂತೇಳಿ ಯಾವ ಥರ ಈ ಇನ್ನು ಏನೇನು ನಾವು ನೋಡಬೇಕು ನನಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಪ್ರೀತಿ ಮಾಡಿದ್ದಾರೆ, ಮದುವೆ ಆಗ್ತಾರೆ, ಅದು ಕಾನೂನಿನ ಅನ್ವಯ 18+ ಇದ್ದಾರೆ ಅಂತಂದರೆ
ಹ್ಮ್ ಹ್ಮ್
ಅಷ್ಟೇ, ಏನು ಅದು ಕಾನೂನು ಕೂಡ ಒಪ್ಪುತ್ತೆ, ಆ ಪ್ರೀತಿಗೆ ಕಾನೂನು ಕೂಡ ಒಪ್ಪುತ್ತೆ.
ಹ್ಮ್ ಹ್ಮ್
ನೋಡಿ, ಅಲ್ಲಿ ಸುಟ್ಟು ಕರಕಲಾಗಿರುವಂಥ ಫೋಟೋಗಳಿದೆ, ಬಟ್ ನಾವು ಅದನ್ನು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಯುವಕನ ತಾಯಿಗೆ ಪೆಟ್ರೋಲ್ ಸುರಿದು ಬೆಂಕಿ ಇಟ್ಟಿರೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಏನು ನಿಮ್ಮ ಮಗಳನ್ನೇನು ಕೋಟ್ಯಾಧಿಪತಿ ಕೊಟ್ಟು ಮದುವೆ ಮಾಡ್ತಿದ್ರಾ? ಏನು ಸೀಮೆಗಿಲ್ದವ್ರ ನೀವೆಲ್ಲ? ಹೋಗಿ ಹುಡುಗನ ತಾಯಿಗೆ ನೀವು ಬೆಂಕಿ ಇಟ್ಟಿದ್ದೀರಾ ಅಂತಂದ್ರೆ ನೀವೇನು ಮನುಷ್ಯರೇನ್ರಿ ನೀವು? ರಾಕ್ಷಸರು ನೀವೆಲ್ಲ. ಇಂಥವ್ರನ್ನೆಲ್ಲ ಏನು ಮಾಡಬೇಕು? ಇದೆಲ್ಲ ಪಾಪಿ ಕೃತ್ಯ ಅಂತಾರಲ್ಲ, ಆ ಲಿಸ್ಟಿಗೆ ಸೇರೋದು ಇದೆಲ್ಲ ಪಾಪದ ಕೃತ್ಯ ನೋಡಿ ಅವರಿಗೆ.
ನಿಜಾನೇ. ಅಥವಾ ಅದ್ರಲ್ಲಿ ಅವ್ರದ್ದು ಏನ್ ತಪ್ಪಿದೆ ಅಂತ ಸುಮ್ಮನೆ ಹೋಗಿ ಅವ್ರಿಗೆ ಬೆಂಕಿ ಇಟ್ಟಿರೋದು.
ಪಾಪದ ಕೃತ್ಯ ಮಾಡಿದಿರ ನೀವೆಲ್ಲ. ಅಲ್ಲ, ಯಾರದೇ ತಪ್ಪಿರಲಿ, ತಪ್ಪು ಯಾರದೇ ಇರಲಿ, ನಾನು ಹೇಳೋದು ಅರ್ಥ ಆಯ್ತಾ ನಿಮಗೆ?
ಹ್ಮ್ ಹ್ಮ್
ತಪ್ಪುಗಳು ಯಾರದ್ದೇ ಇರಲಿ, ಆಯ್ತಾ?
ಹ್ಮ್ ಹ್ಮ್
ತಪ್ಪು ಮಾಡಿದವರಾಗ್ಲಿ, ತಪ್ಪು ಮಾಡಿಸ್ದವರಾಗ್ಲಿ, ತಪ್ಪು ಮಾಡಿದವರಾಗ್ಲಿ, ಈಗ ನೀವು ತಪ್ಪು ಮಾಡಿದಿರಿ ಅಂದ್ಬಿಟ್ಟು ನಾನು ಬೆಂಕಿ ಹಾಕಿ ಸುಡೋದಕ್ಕೆ ನನಗೇನು ಯಾವ ಅವಕಾಶ ಇದೆ? ಯಾವ ಕಾನೂನಲ್ಲಿದೆ ಅದು?
ಇಲ್ಲ ಇಲ್ಲ,
ಯಾವ ಅಧಿಕಾರ ಇದೆ? ತಪ್ಪಲ್ವಾ ಅದು?
ಹೌದು.
ಈ ರೀತಿಯಾಗಿ ಅದು ಕೂಡ ಒಂದು ಮಹಿಳೆ ಬೆಂಕಿ ಹಾಕಿ ಸುಟ್ಟಿದ್ದೀರಾ ಅಂತಂದ್ರೆ ಇನ್ನೆಷ್ಟು ಕನಿಕರ ಇಲ್ಲದಂಥ ಕೀಳು ಮನಸ್ಥಿತಿಯವರು ನೀವೆಲ್ಲ.
ಯಾವ ರೀತಿಯಾದಂಥ ಕಿತ್ತೋದ ಬುದ್ಧಿ ನಿಮ್ದೆಲ್ಲ, ಕಿತ್ತೋದ ಮೆಂಟಾಲಿಟಿ ಅಂತ ಹೇಳ್ತಾರಲ್ಲ, ಕಿತ್ತು ನಿಂತಿದ್ದೀರಾ ಅಂತ ಹೇಳ್ತಾರೆ ಈ ಮಂಡ್ಯ ಸೈಡು, ಮೈಸೂರು ಸೈಡೆಲ್ಲ, ಕಿತ್ತೋದವು ಕಿತ್ತು ನಿಂತವೆ ಇವೆಲ್ಲವ ಅಂತ.
ಹ್ಮ್ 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 ಹ್ಮ್
ಆ ಥರ ಕಿತ್ತು ನಿಂತಿರುವವರು ನೀವೆಲ್ಲ. ಬೆಂಕಿ ಹಾಕಿ ಸಾಯಿಸೋದು ಅಂತಂದ್ರೆ ಏನು ಅರ್ಥ ಅದು? ಬೆಂಕಿಯಲ್ಲಿ ಸುಟ್ಟು ಸಾಯಿಸೋದು ಅಂತಂದ್ರೆ ಪ್ರೀತಿ ಮಾಡಿದ್ದೇ ತಪ್ಪ ಹಂಗಾದ್ರೆ? ಅವ್ರೇನು ಕೊಲೆ ಮಾಡಿದ್ರ, ರೇಪ್ ಮಾಡಿದ್ರ, ದರೋಡೆ ಮಾಡಿದ್ರ, ಕಳ್ತನ ಮಾಡಿದ್ರ, ಇಲ್ಲ ಯಾರನ್ನಾರು ತಲೆ ಹಿಡಿದ್ರ, ತಲೆ ಹೊಡೆದ್ರ?
ಹ್ಮ್
ಮಾಡಿದ್ದು ಪ್ರೀತಿ. ಪ್ರೀತಿ ಅನ್ನೋ ಒಂದು ವಿಚಾರ,
ಹ್ಮ್
ಅದಕ್ಕೆ ಎಷ್ಟು ಗೌರವ ಉಂಟು ಅಷ್ಟೇ ಅದನ್ನು ಕ್ರೈಮ್ ಥರ ನೋಡ್ತಿರಲ್ರಿ. ಪ್ರೀತಿ ಮಾಡೋದು ಅದನ್ನು ಕ್ರೈಮ್ ಅದು. ಹಾಗಾದ್ರೆ ಪ್ರೀತಿ ಮಾಡೋದು, ಲವ್ ಮಾಡೋದು ಒಂದು ಕ್ರೈಮ್ ಆಗಿದ್ರೆ ಅದು ಇವತ್ತು ಲಾ ಬುಕ್ನಲ್ಲಿ ಇರ್ತಾ ಇತ್ತು, ಅದ್ರ ಬಗ್ಗೆ ಅದಕ್ಕೊಂದು ಸೆಕ್ಷನ್ ಇರ್ತಾ ಇತ್ತು.
ನಿಜ. ಹ್ಮ್
ಪ್ರೀತಿ ಮಾಡೋದು ತಪ್ಪು ಅನ್ನೋದೇ ಆಗಿದ್ರೆ ಇವತ್ತು ಅದು ಸೆಕ್ಷನ್ ಬುಕ್ಕಲ್ಲಿ ಇರ್ತಾ ಇತ್ತು, ಕ್ರೈಮಲ್ಲಿ BNS ಕಾಯ್ದೆಯಲ್ಲಿ ಇರ್ತಾ ಇತ್ತು, ಅಥವಾ ಮುಂಚೆ IPC ಇರ್ತಾ ಇತ್ತು. IPC section ಇಷ್ಟರ ಪ್ರಕಾರ ಪ್ರೀತಿ ಮಾಡೋದು ತಪ್ಪು, ಪ್ರೀತಿ ಮಾಡಿದವನಿಗೆ ಇಂತಿಂಥ ಶಿಕ್ಷೆ ಈ ಸೆಕ್ಷನ್ ಪ್ರಕಾರ ಅಂತ. ಪ್ರೀತಿ ಮಾಡಿ ಮದುವೆ ಆದರೂ ಅದು ಹುಡುಗ ಹುಡುಗಿ ಅವ್ರು ಬದುಕು ನಡೆಸೋರು ಅವರು, ಬಾಳ್ವೆ ಮಾಡೋರು ಅವರು.
ಹ್ಮ್
ಮದುವೆ ಆಗ ಆಗಿದೆ, ನೀವು ಸಪೋರ್ಟ್ ಮಾಡಿ ಇಲ್ಲ ಬಾಯಿ ಮುಚ್ಕೊಂಡು ಇದ್ಬಿಡ್ಬೇಕು. ಅದು ಬಿಟ್ಟು ಹುಡುಗನ ತಾಯಿಯನ್ನ ನೀವು ಬೆಂಕಿ ಇಟ್ಟು ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅಥವಾ ಕೊಲೆ ಮಾಡಿದ್ರೆ ಏನು ಸಿಗುತ್ತೆ ನಿಮಗೆ? ಏನು ಸಿಕ್ತು ಕೂಡ? ನೋಡಿ, ಸಂಗಟಪಲ್ಲಿಯ Ambareesh ಪ್ರತಿಭಾ ಪರಸ್ಪರ ಪ್ರೀತಿಸ್ತಾ ಇದ್ರು.
ಸಂಗಟಪಲ್ಯ Ambareesh ಪ್ರತಿಭಾ ಪರಸ್ಪರ ಪ್ರೀತಿಸ್ತಾ ಇದ್ರು. ಮದುವೆಗೆ ಯುವತಿಯ ಕುಟುಂಬಸ್ಥರಿಂದ ವಿರೋಧ ಇತ್ತು. ಅಕ್ಟೋಬರ್ 5ರಂದು ಗ್ರಾಮದ ದೇವಸ್ಥಾನದಲ್ಲಿ ಪ್ರೇಮಿಗಳ ಮದುವೆಯಾಗಿತ್ತು. ಅಕ್ಟೋಬರ್ 6ರಂದು Ambareesh ಮನೆಗೆ ನುಗ್ಗಿದ ಯುವತಿ ಕುಟುಂಬಸ್ಥರು ಮನೆಯಲ್ಲಿದ್ದ Ambareesh ತಾಯಿ ಬೈಯಮ್ಮಗೆ ನಿಂದನೆ ಜಗಳ ಮಾಡಿದ್ದಾರೆ. ಬೈಯಮ್ಮ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಕೊಲೆಗೆ ಯತ್ನಿಸಿದ್ದಾರೆ. ಪ್ರತಿಭಾ ತಂದೆ ಬೈರೆಡ್ಡಿ ಕುಟುಂಬಸ್ಥರಿಂದ ಹಲ್ಲೆ ಕೊಲೆ ಯತ್ನ ಆಗಿರುವಂತದ್ದು. ಬೈಯಮ್ಮಗೆ ಗಂಭೀರವಾಗಿ ಗಾಯ ಆಗಿತ್ತು. ವಿಕ್ಟೋರಿಯಾ ಆಸ್ಪತ್ರೆಗೆ ಕೂಡ ದಾಖಲಿಸಿದ್ದಾರೆ. ಪಾತಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಪ್ರತಿಭಾ ತಂದೆ ಬೈರೆಡ್ಡಿ ಕುಟುಂಬಸ್ಥರಿಂದ ಹಲ್ಲೆ ಆಗಿರುವಂತದ್ದು. ಹಾಗಾಗಿ ಸದ್ಯ ಅವ್ರಿಗೆ ಗಂಭೀರವಾಗಿ ಗಾಯ ಆಗಿದೆ ಅಂತೆ. ಗಂಭೀರ ಗಾಯ ಏನೆಲ್ಲ ಸುಟ್ಟು ಹೋಗಿದೆ ಈ ಒಂದು ಫೋಟೋದಲ್ಲಿ ಈಗಾಗಲೇ ನೀವು ಹೇಳಿದ್ರಿ ನೋಡಿ ಅಲ್ಲಿ.
ಅಲ್ಲ, ಅದನ್ನ ನೋಡ್ತಾ ಇದ್ರೆ ಬಹುಶಃ ಬದುಕೋದೇ ಡೌಟ್ ಅನ್ನಿಸ್ತಾ ಇದೆ ನನಗೆ. ಅವರು ಬಹುಶಃ ಬದುಕೋದೆ.
ಯಾವ ಮಟ್ಟಕ್ಕೆ ಸುಟ್ಟು ಹಾಕಿದ್ದಾರೆ,
ಅದು ಲೇಡೀಸ್ ಜೆಂಟ್ಸ್ ಇದ್ದಂಗಿದೆ ಅದು ಫೋಟೋ. ಅದು ಲೇಡೀಸ್ ಫೋಟೋನ ಜೆಂಟ್ಸ್ ಫೋಟೋನ ಅದು? ಆ ಮಟ್ಟಕ್ಕೆ ಸುಟ್ಟೋಗಿದೆ. ಹಾಂ, ನೋಡೋದಕ್ಕೆ ಪುರುಷನ ಥರ ಇದೆ. ಅದೇ ತಲೆ ಕೂದಲು ಗಿಲೆ ಕೂದಲು ಎಲ್ಲ ಹೋಗ್ಬಿಟ್ಟಿದಾವೆ ಸುಟ್ಟಲ್ಲಿ.
ಎಲ್ಲ ಸುಟ್ಟು ಹೋಗ್ಬಿಟ್ಟಿದೆ ಬೆಂಕಿ.
ನೋಡೋದಕ್ಕೆ ಅಪ್ಪ ಅಸಹ್ಯ ಆ ಥರ ಆಗಿದೆ.
ಒಂಥರ ಅನಿಸ್ತಾ ಇದೆ.
ಆದರೆ ಅದೇ ಅವರು ನೋಡಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ ಅವ್ರೀಗ.
ಹ್ಮ್
ಆ ಫೋಟೋಗಳನ್ನ ನೇರವಾಗಿ ನೋಡಿದ್ರೆ ಅಸಹ್ಯ ಹುಟ್ಟುಬಿಡುತ್ತೆ, ಅಷ್ಟರ ಮಟ್ಟಿಗೆ ಸುಟ್ಟೋಗ್ಬಿಟ್ಟಿದೆ ಅದು.
ಸುಟ್ಟೋಗ್ಬಿಟ್ಟಿದೆ. ಹೌದು, ಮನೆಗೆ ನುಗ್ಗಿ ಇಷ್ಟೆಲ್ಲ ಮಾಡಿರೋದು.
ಯಪ್ಪ, ಎಷ್ಟು. ಅಕ್ಟೋಬರ್ 5ರಂದ ಗ್ರಾಮದ ದೇವಸ್ಥಾನದಲ್ಲಿ ಪ್ರೇಮಿಗಳ ಮದುವೆ.
ಹೌದೌದು, ಮದುವೆ ಆಗಿತ್ತು.
ಅಕ್ಟೋಬರ್ 6ರಂದು Ambareesh ಮನೆಗೆ ನುಗ್ಗಿದ ಯುವತಿ ಕುಟುಂಬಸ್ಥರು.
ಹ್ಮ್ ನೆಕ್ಸ್ಟ್ ಡೇ.
ಮನೆಯಲ್ಲಿದ್ದ Ambareesh ತಾಯಿ ಬೈಯಮ್ಮನಿಗೆ ನಿಂದನೆ, ಜಗಳ ಆಯಿತು. ಆಮೇಲೆ ಬೈಯಮ್ಮನ ಮೇಲೆ ಪೆಟ್ರೋಲ್ ಸುರಿದೇ ಬಿಟ್ರು, ಬೆಂಕಿ ಹಚ್ಚೇ ಬಿಟ್ರು.
ಹ್ಮ್
ಪ್ರತಿಭಾ ತಂದೆ ಬೈರೆಡ್ಡಿ ಕುಟುಂಬಸ್ಥರಿಂದ ಕೂಡ ಹಲ್ಲೆ, ಕೊಲೆ ಯತ್ನ ಎಲ್ಲ ಆಗಿದೆ. ಬೈಯಮ್ಮಂಗೆ ಗಂಭೀರ ಗಾಯ ಆಗಿದೆ. ಅವ್ರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇವರೇ ನೋಡಿ.
ಹ್ಮ್
ಪಾತಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾರದು? ಇವರು ಯುವತಿ ಕುಟುಂಬಸ್ಥರಲ್ವಾ?
ಹ್ಮ್ ಹೌದು.
ಒಬ್ಬೊಬ್ಬರನ್ನೇ ಎಲ್ಲರನ್ನೂ ಕೂಡ ನೀವು ಜೈಲಿಗೆ ಅಟ್ಬೇಕು. ನೀವು ಯಾರ್ಯಾರೆಲ್ಲ ಎಂಟ್ರಿ ಕೊಟ್ಟಿದ್ರು, ಯಾರ್ಯಾರೆಲ್ಲ ಬಂದಿದ್ರು ಅವರೆಲ್ಲ ಜೈಲಿಗೆ ಹಾಕಿ ಬೆಂಡ್ ಮಾಡಿ ಅವ್ರನ್ನ ಹಿಂಡು ಬಿಡಬೇಕು. ಅವಾಗ ಮಾತ್ರ ಅವರಿಗೆ ಇದು ಗೊತ್ತಾಗುತ್ತೆ ಏನು ಕತೆ ಅಂತೇಳಿ. ನಾವು ಕ್ರೈಮ್ ಮಾಡೋದು ಇದು ಆ್ಯಕ್ಚುಲಿ ಕ್ರೈಮು, ಪ್ರೀತಿ ಮಾಡೋದಲ್ಲ ಕ್ರೈಮು.
ಹಾ, ಇದು
ಪ್ರೀತಿ ಮಾಡೋದಕ್ಕೆ ತದನಂತರದಲ್ಲಿ ಆಗುತ್ತಲ್ಲ ಅವೆಲ್ಲವೂ ಕೂಡ ಕ್ರೈಮ್ ಅಂತಲೇ ಹೇಳ್ಬೋದು.
ಹ್ಮ್
ಇದು ಸರ್ಕಾರ ಇಂಥ ವಿಚಾರಗಳನ್ನು ಸ್ವಲ್ಪ ಪರಿಗಣನೆ ತಗೊಬೇಕು.
ಹ್ಮ್ ಹ್ಮ್
ಯಾಕೆ ಹೇಳಿ? ಯಾಕೆ ಅಂತಂದರೆ ಇದನ್ನೆಲ್ಲ ಸ್ವಲ್ಪ ನೋಡಬೇಕು. ಅಯ್ಯೋ, ರಾಜಕಾರಣಿಗಳ ರಾಜಕಾರಣಿಗಳೇ ತಮ್ಮ ಮಕ್ಕಳ ಪ್ರೀತಿಯನ್ನು ವಿರೋಧ ಮಾಡ್ತಾರೆ, ರೌಡಿಸಮ್ ಮಾಡ್ತಾರೆ. ಇನ್ನು ಅವರು ಊರಿಗೆಲ್ಲ ಬುದ್ಧಿ ಹೇಳ್ತಾರಾ?
ಮತ್ತೆ ಇದಕ್ಕೆ ಏನ್ ನೋಡ್ತಾರೆ ಅಂತ.
ಅವ್ರಿನ್ನು ಊರಿಗೆಲ್ಲ ಬುದ್ಧಿ ಹೇಳ್ತಾರಾ? ಅವ್ರ ಕೈಲಿ ಏನೂ ನಡೆಯಲ್ಲ.
ಹ್ಮ್
ರಾಜಕಾರಣಿಗಳಂತೂ ಸತ್ತು ನಾಯಿ ಮರಿ ಇದ್ದಂಗೆ, ನಾಯಿ ಕುರಿ ಸತ್ತು ಕುರಿಗಳಿದ್ದಂಗೆ ಎಲ್ಲರೂ, ಎಲ್ಲ ಪಕ್ಷದವರು.
ಹ್ಮ್
ಅವರು ಬರೀ ಡೆಲ್ಲಿ ಗಲ್ಲಿ ಅಷ್ಟೇ, ಆಯಿತಾ? ತನ್ನ ಕುರ್ಚಿನ ತಾನು ಭದ್ರ ಮಾಡ್ಕೊಳ್ಳೋದಷ್ಟೇ ನೋಡ್ತಾರೆ. ಸಮಾಜದಲ್ಲಿ ಏನೇನು ನಡೀತಾ ಇದೆ, ಯಾವ್ಯಾವ ಊರಲ್ಲಿ ಏನೇನು ಆಗ್ತಾ ಇದೆ, ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಲ್ಲ ಕ್ರೈಮ್ ರೇಟ್ಗಳು ನಡೀತಾ ರೇಟ್ ಇದೆ, ಯಾವ್ಯಾವ ಏರಿಯಾದಲ್ಲಿ ಹೆಂಗೆಂಗಿದೆ, ಯಾವ್ಯಾವ ಏರಿಯಾದಲ್ಲಿ ಯಾವನ್ ಗಾಂಜಾ ಸಪ್ಲೈ ಮಾಡ್ತವನೆ, ಯಾರೆಲ್ಲ ಪುಡಿ ರೌಡಿಗಳಿದ್ದಾರೆ, ಅಲ್ಲೆಲ್ಲ ಕುತ್ಕೊಂಡು
ಅದೆಲ್ಲ ಬೇಡ ಬಿಡಿ, ರಾಜಕೀಯವಾಗಿ ಅದೆಲ್ಲ ಬೇಡ ಅವ್ರಿಗೆ, ಅದೆಲ್ಲ ಬೇಡ ಅವ್ರಿಗೆ. ಅದರಿಂದ ಏನ್ ರಾಜಕೀಯ?
ಅದೆಲ್ಲ ಅದನ್ನು ಮಾಡ್ಸದೆ ಅವರಲ್ವೇ, ಅದನ್ನು ಮಾಡ್ಸದೆ ಅವರಲ್ವಾ?
ಅದಕ್ಕೆ ಅವ್ರು ಅದಕ್ಕೆಲ್ಲ ಗಮನ ಕೊಡಲ್ಲ ಅವರು
ಅವಿವೇಕಿಗಳೇ ರಾಜಕಾರಣಿಗಳು, ರಾಜಕಾರಣಿಗಳೇ ಅವಿವೇಕಿಗಳು ಅಂತ ನಾನು ನೇರವಾಗಿ ಹೇಳ್ತೀನಿ.
ಹೇಳ್ಬೋದು.
ನನಗೆ ಹೇಳ್ತಿಲ್ವಾ, ನನಗೊಂದು ಸ್ವತಂತ್ರ ವೇದಿಕೆ ಸಿಗಲಿ, ಅವತ್ತು ನೋಡಿ ಹೆಂಗೆ ಮಾತಾಡ್ತೀನಿ ನಾನು ಅಂತ.
ಹ್ಮ್ ಹ್ಮ್ ಹ್ಮ್
ಸೀರಿಯಸ್ಲಿ ಸೀರಿಯಸ್ಲಿ.
ಅದ್ರಲ್ಲಿ ನೋಡಿ, ಈ ಕೇಸಲ್ಲಿ ಈ ಹುಡುಗ ಹುಡುಗಿ ಲವ್ ಮಾಡಿದ್ರು ಅಥವಾ ಮದ್ವೆ ಆಯ್ತು ಓಡೋದ್ರು ಏನೇನೋ ನಾವು ನೋಡಿರ್ತೀವಿ, ಇದೇನು ಹೊಸ ಸ್ಟೋರಿ ಏನಲ್ಲ. ಆದ್ರೂ ಕೂಡ ಹುಡುಗನ್ಗೋ ಅಥವಾ ಹುಡುಗಿಗೋ ಹೋಗಿ ಹೊಡೆದಿರ್ತಾರೆ ಅಥವಾ ಅವ್ರಿಗೆ ಬದುಕಕ್ ಬಿಡಲ್ಲ ಹಂಗೆ ಹಿಂಗೆ ಅಂತ ಧಮಕಿಗಳಾಗ್ತಾರೆ. ಈ ತರ ಕೇಸ್ ನಾವು ನೋಡಿದ್ವಿ ಇಷ್ಟು ದಿನ ಅಲ್ವಾ?
ಹ್ಞೂ ಹ್ಞೂ
ಯೂಶಲಿ ನೋಡೋದು ಇಂಥದ್ದೇನೆ. ಆದ್ರೆ ಇಲ್ಲಿ ಪಾಪ ಅವ್ರ ತಾಯಿಗೆ ಹೋಗ್ಬಿಟ್ಟು ಈ ತರ ಮಾಡಿದ್ದಾರೆ ಅಂತಂದ್ರೆ ಇನ್ ಎಂತ ಜನ ಇರ್ಬೇಕು.
ಹ್ಞೂ ಓ
ಅವ್ರ ತಾಯಿಗೆ ಆ ಥರ ಮಾಡಿದ್ರೆ ಅವಾಗ ಗೊತ್ತಾಗತ್ತಾ ನೋವು?
ಅಲ್ಲ, ಇದ್ರ ಬಗ್ಗೆ ಏನು ಮಾತಾಡಬೇಕೋ ಗೊತ್ತಿಲ್ಲ. ಇಲ್ಲಿ ರಾಜಕಾರಣಿಗಳು ಬಿಡಿ, ಅವ್ರನ್ನ ತೆಗೆದು ವೇಸ್ಟು, ಅವ್ರ ಬಗ್ಗೆ ಮಾತಾಡಿನೂ ವೇಸ್ಟು.
ಹ್ಮ್
ಎಲ್ಲಿದು ನಡೆದಿದ್ದು ಸಂಗಟಪಲ್ಲಿ, ಆಯಿತಾ?
ಹೌದು. ಹ್ಮ್
ಇಲ್ಲಿ ಏನು ಸಂಬಂಧಪಟ್ಟಂಥ ಅಧಿಕಾರಿಗಳು, ಪೊಲೀಸ್ನವರು ಏನು ಮಾಡಿದ್ದಾರೆ? ಈಗ ಅವ್ರನ್ನ ಬಂಧಿಸುವಂಥ ಕೆಲಸ ಆಗಿದೆಯಾ? ಪಾತ್ಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆಯಲ್ಲ, ಅವ್ರನ್ನ ಬಂಧಿಸುವಂಥ ಕೆಲಸ ಆಗಿದೆಯಾ?
ಹ್ಮ್
ಚಿಕ್ಕಬಳ್ಳಾಪುರ ಜಿಲ್ಲೆ. ಎಲ್ಲಿದ್ದಾರೆ MLA? Pradeep Eshwar? Mummy piss daddy piss ಅನ್ಕೊಂಡು ಡೈಲಾಗ್ ಹೊಡಿತಾ ಇರ್ತೀರಿ. ಇಲ್ಲಿ ನಿಮ್ಮ ಊರಲ್ಲಿ ಬೆಂಕಿ ಹಚ್ಚಿ ಕೊಲೆ ಮಾಡೋ ರೇಂಜಿಗೆ ಇಳಿತಾರೆ ಜನ ಅಂತಂದ್ರೆ ಏನ್ರಿ ಮಾಡ್ತಾ ಇದ್ದೀರಾ? ಪ್ರೀತಿ ಬಗ್ಗೆ ಅಷ್ಟೆಲ್ಲ ಡೈಲಾಗ್ ಹೊಡಿತೀರಾ?
ಓ, ಫುಲ್ ಪಾಠ ಹೇಳ್ತಾರ ಅವರು.
ಮಚಾ ಲವ್ ಮಾಡಬೇಡ ಮಚಾ ಅಂತೀರಾ. ಹೌದು, ನಿಮ್ಮಂಥವ್ರು ಇರೋದ್ರಿಂದನೇ ಮತ್ತೆ ಲವ್ ಮಾಡಕ್ ಹೋಗಿ ಹಿಂಗಾಗಿದ್ದು.
ಹ್ಮ್
ಮತ್ತೆ ನೀವು ಮಾಡಬೇಡಿ ಅಂದ್ರು ಪಾಪ ಅವ್ರು ಲವ್ ಮಾಡಿಬಿಟ್ರು. ಈಗ ಅಲ್ಲಿ ಕೊಲೆ ಪ್ರಯತ್ನಗಳು ನಡೀತಾ ಇದೆ.
ಹ್ಮ್
ಏನು ಮಾಡ್ತಾ ಇದ್ದೀರಾ? ಅಲ್ಲಿನ MP ಆದಂಥ ಸುಧಾಕರ್ ಅವ್ರು ಏನು ಮಾಡ್ತಾ ಇದ್ದೀರಾ? MLA Pradeep Eshwar ಅವರು ಹೆಂಗೆ ಅಲ್ಲಿ ಕತೆ? ಇದಕ್ಕೂ ನಿಮಗೂ ಸಂಬಂಧ ಇಲ್ಲ ಅಂತ ಈಗ ಕೆಲವರಿಗೆ ಅನಿಸ್ಬೋದು.
ಅಷ್ಟೆ. ಹ್ಮ್
ರಾಜಕಾರಣಿಗಳಿಗೂ ಇದಕ್ಕೂ ಏನು ಸಂಬಂಧ ರೀ?
ಹ್ಮ್
ಈ ಥರ ಘಟನೆಗಳಾದ್ಮೇಲೆ ಅದಕ್ಕೆ ಸರಿಯಾದ ಪಾಠ ಶಿಕ್ಷೆ ರಾಜಕಾರಣಿಗಳಿಂದನೇ ಆಗ್ಬೇಕದು.
ಹೌದು
ಅವಾಗ ಒಂದು ಕ್ಷೇತ್ರದಲ್ಲಿ ಒಂದು ಹಿಡಿತ, ಒಂದು ಭಯ, ಮತ್ತು ಪೊಲೀಸ್ನವ್ರಿಗೂ ಕೂಡ ಒಂದು ಶಿಸ್ತಿರುತ್ತೆ.
ಹೌದು.
ಏನೋ ಗೊತ್ತಿಲ್ಲಪ್ಪ ಯಾವ ರೀತಿ ಇದನ್ನ ಇದ್ರ ಬಗ್ಗೆ ಹೆಂಗೆ ಮಾತಾಡಬೇಕು ಏನು ಅಂತ. ಬನ್ನಿ, ಅಂಬರೀಷ್ ಬಯ್ಯಮ್ಮನ ಮಗ ಮಾತಾಡಿದಾರಂತೆ.
ಹ್ಮ್
ಇವರು ಮದುವೆ ಆಗಿದ್ದಕ್ಕೆ ಕಣಪ್ಪ ಇಷ್ಟೆಲ್ಲ ಆಗಿದ್ದು ಅವಾಂತರ. ನೋಡೋಣ ಏನು ಹೇಳಿದ್ದಾರೆ ಅಂತ.
ಹ್ಮ್
ಎಸ್.
ನಮ್ಮ ಹೆಸರು ನಮ್ಮ ಅಂಬರೀಷ್ ಅಂತ. ನಾನು ಮದುವೆ ಆಗಿರೋ ಹುಡುಗಿ ಹೆಸರು ಪ್ರತಿಭಾ ಅಂತ. ನಾವು 1.5 ವರ್ಷದಿಂದ ಲವ್ ಮಾಡ್ತಾ ಇದ್ವಿ. ಅವ್ರ ಮನೆಯಲ್ಲೆಲ್ಲ ಗೊತ್ತಾಗಿ ಅವಳನ್ನ ಕಟ್ಟಾಕಿದ್ರು. ಆ ಹುಡುಗಿ ಫೋನ್ ಮಾಡಿಬಿಟ್ಟು ನನ್ನ ಬಂದು ಕರ್ಕೊಂಡು ಹೋಗಿಲ್ಲ ನಾನು ಸತ್ತೋಗ್ತೀನಿ ಅಂತ ಹೇಳಿದ್ರು. ನಾನು ಅದಕ್ಕೆ 5ನೇ ತಾರೀಕು ಸಂಜೆ ಹೋಗ್ಬಿಟ್ಟು ರಾತ್ರಿ 11:30ಯಲ್ಲಿ ಆ ಹುಡುಗಿನ ಕರ್ಕೊಂಡು ಬಂದು ನಾನು ನಮ್ಮ ಮತ್ತೆ ಫ್ರೆಂಡ್ಸ್ ಎಲ್ಲ ಕರ್ಕೊಂಡೋಗಿ ಕಟಕಮಾರಹಳ್ಳಿ ಹತ್ರ ಬೆಳಗ್ಗೆ 6ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಮದುವೆ ಆದ್ವಿ. ಮದುವೆ ಆದ ತಕ್ಷಣ ಇವ್ರ ಮನೇಲಿ ನೋಡಿಕೊಂಡು 11, 11:30 12 ಗಂಟೆಗೆ ಬಾಗೇಪಲ್ಲಿ ಸ್ಟೇಷನಲ್ಲಿ ಹುಡುಗಿ ತಂದೆ ಮತ್ತು ತಾಯಿ ಅವರ ಮಾವ ಅವರೆಲ್ಲ ಸೇರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಫೋನೆಲ್ಲ ಸ್ವಿಚ್ ಆಫ್ ಮಾಡ್ಕೊಂಡು ನಮ್ಮಪ್ಪಗೆ ಸಬ್ ಇನ್ಸ್ಪೆಕ್ಟರ್ ಬಾಗೇಪಲ್ಲಿಂದ ಫೋನ್ ಮಾಡಿಕೊಂಡು, ಅಪ್ಪ ನಿಮ್ಮ ಹುಡುಗನ ಮೇಲೆ ಕಂಪ್ಲೇಂಟ್ ಆಗಿದೆ, FIR ಆಗಿದೆ, ನಿಮ್ಮ ಹುಡುಗ ಎಲ್ಲಿದ್ರು ಆ ಹುಡುಗಿನ ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನಲ್ಲಿ ಸರೆಂಡರ್ ಆಗಬೇಕು ಅಂತ ಹೇಳಿದ್ದಾರೆ.
ಜೋರಾಗಿ ಹೇಳಿ.
ಅದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಹಿಂಗೆ ಹೇಳಿದ್ರು. ನಾವು ಅದಕ್ಕೆ ಫೋನ್ ಮಾಡಿಕೊಂಡು ಮತ್ತೆ ನಮ್ಮ ತಂದೆಗೆ, ಇಲ್ಲಪ್ಪ ನಾವು ಎಲ್ಲ ದೂರ ಇದ್ದೀವಿ, ನಾಳೆ 6 ಗಂಟೆಗೆ ನಾಳೆ ಬಂದು ಸರೆಂಡರ್ ಆಗ್ತೀವಿ ಹೇಳಿ ಮಾತಾಡಿ ಅಂತ ಹೇಳಿದ್ವಿ. ಅಷ್ಟರಲ್ಲೇ ಪೊಲೀಸ್ನವರು ಆಯ್ತು ಒಪ್ಕೊಂಡಿದ್ರು, ಇವರು ಒಪ್ಕೊಂಡಿದ್ರು. ಆದರೂ 6 ಗಂಟೆಯಲ್ಲಿ ನಮ್ಮಪ್ಪ ಯಾರೂ ಇರಲಿಲ್ಲ ಮನೆಯಲ್ಲಿ. ಇವರು ಹುಡುಗಿ ತಾಯಿ ಮತ್ತೆ ಹುಡುಗಿ ಸೋದರತ್ತೆ ಅವರಿಬ್ಬರು ಮತ್ತೆ ಹುಡುಗಿ ಅವ್ರ ಅಜ್ಜಿಯವ್ರಿಬ್ರು ಸೇರ್ಕೊಂಡು ನಮ್ಮಮ್ಮ ಮನೆ ಒಳಗಿದ್ರೆ ಬುಕ್ಕು ಬಟ್ಟೆಗಳು ಎಲ್ಲ ಎತ್ಕೊಂಡೋಗಿ ಮನೆ ಬಾಗಿಲು ಮುಂದ್ಗಡೆ, ನಮ್ಮ ಮನೆ ಬಾಗಿಲು ಮುಂದ್ಗಡೆ ಹಾಕ್ಬಿಟ್ಟು ಬೆಂಕಿ ಹಚ್ಚವ್ರೆ. ನಮ್ಮಮ್ಮ ಒಳಗಡೆ ಅಡಿಗೆ ಮಾಡ್ಕೊಂತ ಇದ್ರೆ, ಎಲ್ಲೇ ನಿನ್ ಗಂಡ, ಎಲ್ಲಿ ನೋಡೋದ್ನೆ, ಅವನೆಲ್ಲ ನೋಡೋದ್ನೆ, ನಿನ್ ಮಗ, ನಮ್ಮ ಹುಡುಗಿ ನೀನೇ ಕಳ್ಸಿರೋದು, ಬಾರೆ ಬೇವರಿಸಿ ಅಂತ ಬೈದು ನಮ್ಮಮ್ಮನ್ನ ಎಳ್ಕೊಬಂದು ಹುಡುಗಿ ಅವ್ರ ಅಮ್ಮ ಪದ್ಮ ಮತ್ತೆ ಹುಡುಗಿ ಅವ್ರ ಅತ್ತೆ ಅಶ್ವಥಮ್ಮ ಇಬ್ರು ಸೇರ್ಕೊಂಡು ಎಳ್ಕೊಬಂದು ರಾಧಮ್ಮ ಪೆಟ್ರೋಲ್ ನಮ್ಮಮ್ಮನ ಎಳ್ಕೊ ಬಂದ ತಕ್ಷಣ ರಾಧಮ್ಮನು ಅವ್ರ ಅತ್ತೆ ಪೆಟ್ರೋಲ್ ಆರಿಸ್ಬಿಟ್ಟು ನಮ್ಮಮ್ಮನಿಗೆ ಅದೇ ಬೆಂಕಿಯಿಂದ ಬೆಂಕಿ ಹಚ್ಚವ್ರೆ. ಮತ್ತೆ ಅವ್ರ ತಾತ ಒಬ್ರು ವೆಂಕಟರೆಡ್ಡಿ ಅಂತ ಕೊಳ್ಳೆತ್ಕೊ ಬಂದವ್ರೆ, ಕೊಚ್ತೀನಿ ಬೇವರ್ಸಿ ಎಲ್ಲೇ ನಿನ್ ಮಗ ಅಂತ ಎಲ್ಲ ಸಿಕ್ಕಾಪಟ್ಟೆ ಬೈದವ್ರೆ. ಮತ್ತೆ ನಮ್ಮ ಅಜ್ಜಿ ಒಂದ್ 80 ವರ್ಷದ ನಮ್ಮಮ್ಮ ಅವರಮ್ಮ ನೋಡ್ಕೊಂಡು ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ದಿರ ನೀರ್ ಆರಿಸ್ಬಿಟ್ಟು ನಮ್ಮಮ್ಮನಿಗೆ ಫುಲ್ ಬಾಡಿ ಎಲ್ಲ ಬಬ್ಬೆ ಎದ್ಬಿಟ್ಟು ಚೆಸ್ಟು ಬ್ಯಾಕ್ ಸೈಡು ಎಲ್ಲ ಆಗ್ಬಿಟ್ಟವೆ, ಕ್ರಿಟಿಕಲ್ ಆಗಿದ್ದಾರೆ ನಮ್ಮಮ್ಮ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ. ಅಲ್ಲಿಂದ ನಮ್ಮ ಅತ್ತೆ ಅವರೆಲ್ಲ ನೋಡ್ಕೊಂಡು ಪಾತ್ಪಾಳೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ಅಲ್ಲಿ ನೋಡ್ಬಿಟ್ಟು ಅಲ್ಲಿ ಆಗೋದಿಲ್ಲ ಬಾಗೇಪಲ್ಲಿಗೆ ಎತ್ಕೊಂಡು ಹೋಗಂದ ತಕ್ಷಣ ಅಲ್ಲಿಂದ ನಮ್ಮಪ್ಪ ಎಲ್ಲೋ ಹೊರಗಡೆ ಇದ್ರೆ ಫೋನ್ ಮಾಡಿದ್ರು, ಕರೆದವ್ರೆ ನಿಮ್ಮ ಹೆಂಡತಿಗೆ ಹಿಂಗಾಗ್ಬಿಟ್ಟೈತೆ ಬನ್ನಿ ಅಂತ. ಅಲ್ಲಿಂದ ಬಂದು ನಮ್ಮಪ್ಪ ಆಂಬುಲೆನ್ಸ್ ಇಂದ ಬಾಗೇಪಲ್ಲಿಗೆ ಹೋಗಿ ಬಾಗೇಪಲ್ಲಿನಲ್ಲಿ ಚೆಕಪ್ ಮಾಡಿಸ್ರೆ ಅಲ್ಲಿ ಆಗೋದಿಲ್ಲ, ಚಿಕ್ಕಬಳ್ಳಾಪುರಕ್ಕೆ ಹಾಕೊಂಡು ಹೋಗಿ ಅಂತ ಹೇಳಿದ್ರೆ. ಅಲ್ಲಿಂದ ರಾತ್ರಿ ರಾತ್ರಿ ಹೊತ್ತೆ ನಮ್ಮಪ್ಪ ಚಿಕ್ಕಬಳ್ಳಾಪುರಕ್ಕೆ ಹಾಕೊಂಡು ಹೋಗಿ ಆಂಬುಲೆನ್ಸ್ ಅಲ್ಲಿ. ಮತ್ತೆ ಅಲ್ಲಿ ನೋಡಿದ ತಕ್ಷಣ ಡಾಕ್ಟರ್ಗಳು ಆಗೋದಿಲ್ಲ ಇಲ್ಲಿ, ಇಲ್ಲಿಂದ ಬೆಂಗಳೂರಿಗೆ ಹೊಟ್ಟೋಗಿ ಅಂತ ಹೇಳಿದ್ರೆ. ಅಲ್ಲಿಂದ ಮತ್ತೆ ಆಂಬುಲೆನ್ಸ್ ಅಲ್ಲಿ ಕರೆದುಕೊಂಡು ನಮ್ಮಮ್ಮನ ಬೆಂಗಳೂರಿಗೆ ಬಂದು ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದ್ರೆ. ಆದ್ರೆ ನಾವು ಪಾತ್ಪಾಳ್ಯ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ. ಈಗ 6ನೇ ತಾರೀಕು 7ನೇ ತಾರೀಕು ಬೆಳಗ್ಗೆ ಪಾತ್ಪಾಳ್ಯ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ. ಆದ್ರೂ ಅವ್ರು ಏನು ಕೇರಿಂಗ್ ತಗಂತ ಇಲ್ಲ ಪೊಲೀಸ್ನವರು. ಅಪರಾಧಿಗಳು ನಮ್ಮೂರಲ್ಲೇ ನಮ್ಮ ಕಣ್ಣು ಮುಂದ್ಗಡೆ ತಿರುಗಾಡ್ತಾರೆ. ನಮ್ಗೆ ನಿಮ್ಮ ಮಾಧ್ಯಮಗಳಿಂದ ನಮ್ಗೆ ನ್ಯಾಯ ಸಿಗ್ಬೇಕು ಅಂತ ನಾವು ಈಗ ನ್ಯೂಸ್ ಮುಂದ್ಗಡೆ ಬಂದ್ವಿ. ಆದ್ರೂ ನಮ್ಮ ಅಮ್ಮನಿಗೆ ಕ್ರಿಟಿಕಲ್ ಆಗಿದ್ದಾರೆ, ಬಾರಿ ಹೇಳಕ್ಕಾಗೋದಿಲ್ಲ ಅಂತ ಡಾಕ್ಟರ್ಗಳು. ನಮಗ್ ಮಾತ್ರ ದಯವಿಟ್ಟು ನ್ಯಾಯ ಸಿಕ್ಸಿ ಅದೇ ನಾವು ಕೇಳ್ಕೊಳ್ಳೋದು. ನಮ್ಮ ಹೆಸರು ನಮ್ಮ Ambareesh ಅಂತ. ನಾನು ಮದುವೆ ಆಗಿರೋ ಹುಡುಗಿ ಹೆಸರು ಪ್ರತಿಭಾ ಅಂತ. ನಾವು 1.5 ವರ್ಷದಿಂದ ಲವ್ ಮಾಡ್ತಾ ಇದ್ವಿ. ಅವ್ರ ಮನೆಯಲ್ಲೆಲ್ಲ ಗೊತ್ತಾಗಿ ಅವಳನ್ನ ಕಟ್ಟಾಕಿದ್ರು. ಆ ಹುಡುಗಿ ಫೋನ್ ಮಾಡಿಬಿಟ್ಟು ನನ್ನ ಬಂದು ಕರ್ಕೊಂಡು ಹೋಗಿಲ್ಲ ಸತ್ತೋಗ್ತೀನಿ ಅಂತ ಹೇಳಿದ್ರು. ನಾನು ಅದಕ್ಕೆ 5ನೇ ತಾರೀಕು ಸಂಜೆ ಹೋಗ್ಬಿಟ್ಟು ರಾತ್ರಿ 11:30ಯಲ್ಲಿ ಆ ಹುಡುಗಿನ ಕರ್ಕೊಂಡು ಬಂದು ನಾನು ನಮ್ಮ ಮತ್ತೆ ಫ್ರೆಂಡ್ಸ್ ಎಲ್ಲ ಕರ್ಕೊಂಡೋಗಿ ಕಟಕಮಾರಹಳ್ಳಿ ಹತ್ರ ಬೆಳಗ್ಗೆ 6ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಮದುವೆ ಆದ್ವಿ. ಮದುವೆ ಆದ ತಕ್ಷಣ ಇವ್ರ ಮನೆಯಲ್ಲಿ ನೋಡ್ಕೊಂಡು 11, 11:30 12 ಗಂಟೆಗೆ ಬಾಗೇಪಲ್ಲಿ ಸ್ಟೇಷನ್ ಅಲ್ಲಿ ಹುಡುಗಿ ತಂದೆ ಮತ್ತೆ ತಾಯಿ ಅವರ ಮಾವ ಅವರೆಲ್ಲ ಸೇರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡು ನಮ್ಮಪ್ಪಗೆ ಸಬ್ ಇನ್ಸ್ಪೆಕ್ಟರ್ ಬಾಗೇಪಲ್ಲಿಂದ ಫೋನ್ ಮಾಡ್ಕೊಂಡು, ಅಪ್ಪ ನಿಮ್ಮ ಹುಡುಗನ ಮೇಲೆ ಕಂಪ್ಲೇಂಟ್ ಆಗಿದೆ, FIR ಆಗಿದೆ, ನಿಮ್ಮ ಹುಡುಗ ಎಲ್ಲಿದ್ರು ಆ ಹುಡುಗನ ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಸರೆಂಡರ್ ಆಗ್ಬೇಕಂತ ಹೇಳಿದಾರೆ.
ಜೋರಾಗಿ ಹೇಳಿ.
ಅದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಹಿಂಗೆ ಹೇಳಿದ್ರು. ನಾವು ಅದಕ್ಕೆ ಫೋನ್ ಮಾಡ್ಕೊಂಡು ಮತ್ತೆ ನಮ್ಮ ತಂದೆಗೆ, ಇಲ್ಲಪ್ಪ ನಾವು ಎಲ್ಲ ದೂರ ಇದ್ದೀವಿ, ನಾಳೆ 6 ಗಂಟೆಗೆ ನಾಳೆ ಬಂದು ಸರೆಂಡರ್ ಆಗ್ತೀವಿ ಹೇಳಿ ಮಾತಾಡಿ ಅಂತ ಹೇಳಿದ್ವಿ. ಅಷ್ಟರಲ್ಲೇ ಪೊಲೀಸ್ನವರು ಆಯ್ತು ಒಪ್ಕೊಂಡಿದ್ರು, ಇವರು ಒಪ್ಕೊಂಡಿದ್ರು. ಆದ್ರೂ 6 ಗಂಟೆಯಲ್ಲಿ ನಮ್ಮಪ್ಪ ಯಾರೂ ಇರಲಿಲ್ಲ ಮನೆಯಲ್ಲಿ. ಇವರು ಹುಡುಗಿ ತಾಯಿ ಮತ್ತೆ ಹುಡುಗಿ ಸೋದರತ್ತೆ ಅವರಿಬ್ರು ಮತ್ತೆ ಹುಡುಗಿ ಅವ್ರ ಅಜ್ಜಿಯವ್ರಿಬ್ರು ಸೇರ್ಕೊಂಡು ನಮ್ಮಮ್ಮ ಮನೆ ಒಳಗಿದ್ರೆ ಬುಕ್ಕು ಬಟ್ಟೆಗಳು ಎಲ್ಲ ಎತ್ಕೊಂಡೋಗಿ ಮನೆ ಬಾಗ್ಲು ಮುಂದ್ಗಡೆ, ನಮ್ಮ ಮನೆ ಬಾಗ್ಲು ಮುಂದ್ಗಡೆ ಹಾಕ್ಬಿಟ್ಟು ಬೆಂಕಿ ಹಚ್ಚವ್ರೆ. ನಮ್ಮಮ್ಮ ಒಳಗಡೆ ಅಡಿಗೆ ಮಾಡ್ಕೊಂತ ಇದ್ರೆ, ಎಲ್ಲೇ ನಿನ್ ಗಂಡ, ಎಲ್ಲಿ ನೋಡೋದ್ನೆ, ಅವನೆಲ್ಲ ನೋಡೋದ್ನೆ, ನಿನ್ ಮಗ ನಮ್ಮ ಹುಡುಗಿ ನೀನೇ ಕಳ್ಸಿರೋದು, ಬಾರೆ ಬೇವರಿಸಿ ಅಂತ ಬೈದು ನಮ್ಮಮ್ಮನ್ನ ಎಳ್ಕೊಬಂದು ಹುಡುಗಿ ಅವ್ರ ಅಮ್ಮ ಪದ್ಮ ಮತ್ತೆ ಹುಡುಗಿ ಅವ್ರ ಅತ್ತೆ ಅಶ್ವಥಮ್ಮ ಇಬ್ರು ಸೇರ್ಕೊಂಡು ಎಳ್ಕೊಬಂದು ರಾಧಮ್ಮ ಪೆಟ್ರೋಲ್ ನಮ್ಮಮ್ಮನ ಎಳ್ಕೊ ಬಂದ ತಕ್ಷಣ ರಾಧಮ್ಮನು ಅವ್ರ ಅತ್ತೆ ಪೆಟ್ರೋಲ್ ಆರಿಸ್ಬಿಟ್ಟು ನಮ್ಮಮ್ಮನಿಗೆ ಅದೇ ಬೆಂಕಿಯಿಂದ ಬೆಂಕಿ ಹಚ್ಚವ್ರೆ. ಮತ್ತೆ ಅವ್ರ ತಾತ ಒಬ್ರು ವೆಂಕಟರೆಡ್ಡಿ ಅಂತ ಕೊಳ್ಳೆತ್ಕೊ ಬಂದವ್ರೆ, ಕೊಚ್ತೀನಿ ಬೇವರ್ಸಿ ಎಲ್ಲೇ ನಿನ್ ಮಗ ಅಂತ ಎಲ್ಲ ಸಿಕ್ಕಾಪಟ್ಟೆ ಬೈದವ್ರೆ. ಮತ್ತೆ ನಮ್ಮ ಅಜ್ಜಿ ಒಂದ್ 80 ವರ್ಷದ ನಮ್ಮಮ್ಮ ಅವರಮ್ಮ ನೋಡ್ಕೊಂಡು ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ದಿರ ನೀರ್ ಆರಿಸ್ಬಿಟ್ಟು ನಮ್ಮಮ್ಮನಿಗೆ ಫುಲ್ ಬಾಡಿ ಎಲ್ಲ ಬೊಬ್ಬೆ ಎದ್ಬಿಟ್ಟು ಚೆಸ್ಟು ಬ್ಯಾಕ್ ಸೈಡು ಎಲ್ಲ ಆಗ್ಬಿಟ್ಟವೆ, ಕ್ರಿಟಿಕಲ್ ಆಗಿದ್ದಾರೆ ನಮ್ಮಮ್ಮ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ. ಅಲ್ಲಿಂದ ನಮ್ಮ ಅತ್ತೆ ಅವರೆಲ್ಲ ನೋಡ್ಕೊಂಡು ಪಾತ್ಪಾಳ್ಯ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಅಲ್ಲಿ ನೋಡ್ಬಿಟ್ಟು ಅಲ್ಲಿ ಆಗೋದಿಲ್ಲ ಬಾಗೇಪಲ್ಲಿಗೆ ಎತ್ಕೊಂಡು ಹೋಗಂದ ತಕ್ಷಣ ಅಲ್ಲಿಂದ ನಮ್ಮಪ್ಪ ಎಲ್ಲೋ ಹೊರಗಡೆ ಇದ್ರೆ ಫೋನ್ ಮಾಡೋದು ಕರೆದವ್ರೆ, ನಿಮ್ಮ ಹೆಂಡತಿಗೆ ಹಿಂಗಾಗ್ಬಿಟ್ಟೈತೆ ಬನ್ನಿ ಅಂತ. ಅಲ್ಲಿಂದ ಬಂದು ನಮ್ಮಪ್ಪ ಆಂಬುಲೆನ್ಸ್ ಇಂದ ಬಾಗೇಪಲ್ಲಿಗೆ ಹೋಗಿ ಬಾಗೇಪಲ್ಲಿನಲ್ಲಿ ಚೆಕಪ್ ಮಾಡಿಸ್ರೆ ಅಲ್ಲಿ ಆಗೋದಿಲ್ಲ, ಚಿಕ್ಕಬಳ್ಳಾಪುರಕ್ಕೆ ಹಾಕೊಂಡು ಹೋಗಿ ಅಂತ ಹೇಳಿದ್ರೆ ಅಲ್ಲಿಂದ ರಾತ್ರಿ ರಾತ್ರಿ ಹೊತ್ತೆ ನಮ್ಮಪ್ಪ ಚಿಕ್ಕಬಳ್ಳಾಪುರಕ್ಕೆ ಹಾಕೊಂಡು ಹೋಗಿ ಆಂಬುಲೆನ್ಸ್ ಅಲ್ಲಿ. ಮತ್ತೆ ಅಲ್ಲಿ ನೋಡಿದ ತಕ್ಷಣ ಡಾಕ್ಟರ್ಗಳು ಆಗೋದಿಲ್ಲ ಇಲ್ಲಿ, ಇಲ್ಲಿಂದ ಬೆಂಗಳೂರಿಗೆ ಹೊಟ್ಟೋಗಿ ಅಂತ ಹೇಳಿದ್ರೆ ಅಲ್ಲಿಂದ ಮತ್ತೆ ಆಂಬುಲೆನ್ಸ್ ಅಲ್ಲಿ ಕರೆದುಕೊಂಡು ನಮ್ಮಮ್ಮನ ಬೆಂಗಳೂರಿಗೆ ಬಂದು ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದ್ರೆ. ಆದ್ರೆ ನಾವು ಪಾತ್ಪಾಳ್ಯ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ. ಈಗ 6ನೇ ತಾರೀಕು 7ನೇ ತಾರೀಕು ಬೆಳಗ್ಗೆ ಪಾತ್ಪಾಳ್ಯ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ. ಆದ್ರೂ ಅವ್ರು ಏನು ಕೇರಿಂಗ್ ತಗಂತ ಇಲ್ಲ ಪೊಲೀಸ್ನವರು. ಅಪರಾಧಿಗಳು ನಮ್ಮೂರಲ್ಲೇ ನಮ್ಮ ಕಣ್ಣು ಮುಂದ್ಗಡೆ ತಿರುಗಾಡ್ತಾರೆ. ನಮ್ಗೆ ನಿಮ್ಮ ಮಾಧ್ಯಮಗಳಿಂದ ನಮ್ಗೆ ನ್ಯಾಯ ಸಿಗ್ಬೇಕು ಅಂತ ನಾವು ಈಗ ನ್ಯೂಸ್ ಮುಂದ್ಗಡೆ ಬಂದ್ವಿ. ಆದ್ರೂ ನಮ್ಮ ಅಮ್ಮನಿಗೆ ಕ್ರಿಟಿಕಲ್ ಆಗಿದ್ದಾರೆ, ಬಾರಿ ಹೇಳಕ್ಕಾಗೋದಿಲ್ಲ ಅಂತ ಡಾಕ್ಟರ್ಗಳು. ನಮಗ್ ಮಾತ್ರ ದಯವಿಟ್ಟು ನ್ಯಾಯ ಸಿಕ್ಸಿ. ಅದೇ.